ಮೇಲ್ಸೇತುವೆಯಿಂದ ಕೆಳಗೆ ಉರುಳಿ ಬಿದ್ದ ಹನ್ನೆರಡು ಚಕ್ರದ ಲಾರಿ, ಕಾರು ಜಖಂ. ಗೌರಿಬಿದನೂರು ನಗರದ ಮಧುಗಿರಿ ರೈಲ್ವೆ ಮೇಲ್ಸೇತುವೆಯಿಂದ ಹನ್ನೆರಡು ಚಕ್ರದ ಸರಕು ಸಾಗಾಣಿಕೆ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಕೆಳಗೆ ಉರುಳಿ ಬಿದ್ದಿದ್ದು, ಕೆಳಗೆ ನಿಲ್ಲಿಸಿದ್ದ ಕಾರೊಂದು ಜಖಂಗೊಂಡಿದೆ. ತಮಿಳುನಾಡು ರಾಜ್ಯಕ್ಕೆ ಸೇರಿದ ನೋಂದಣಿ ಲಾರಿಯಾಗಿದ್ದು, ಚಾಲಕನಿಗೆ ಗಂಭೀರ ಗಾಯಗಳಾಗಿವೆ. ಇನ್ನು ಗೌರಿಬಿದನೂರು ನಗರದ ಆಚಾರ್ಯ ಶಾಲೆ ಬಳಿ ಘಟನೆ ನಡೆದಿದೆ. ತುಮಕೂರು ಕಡೆಯಿಂದ ಬಂದ ಲಾರಿ ನಗರದ ಕೆಇಬಿ ಬಳಿ ಕಾರೊಂದಕ್ಕೆ ತಗುಲಿಸಿಕೊಂಡು ಬಂದಿದ್ದು, ಸಾರ್ವಜನಿಕರು ಲಾರಿ ನಿಲ್ಲಿಸುವಂತೆ ಹೇಳಿದಾಗ ಗಾಬರಿಗೊಂಡ ಲಾರಿ ಚಾಲಕ ಫ್ಲೈ ಓವರ್ ಮೇಲೆ ವೇಗವಾಗಿ ಬಂದು ನಿಯಂತ್ರಣ ತಪ್ಪಿ ಕೆಳಕ್ಕೆ ಉರುಳಿ ಬಿದ್ದಿದೆ. ಸದ್ಯ ಪೊಲೀಸರಿಂದ ಜೆಸಿಬಿ ಮೂಲಕ ತೆರವು ಕಾರ್ಯಾಚರಣೆ ಮಾಡಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.